ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರದ ಮಿನಿಸ್ಟ್ರಿ ಆಫ್ ಪೆಟ್ರೋಲಿಯಂ ಒಂದು ಮಹತ್ತರದ ಘೋಷಣೆಯನ್ನು ಮಾಡುತ್ತದೆ. ಅದುವೇ ಇ ಟ್ವೆಂಟಿ ಪೆಟ್ರೋಲನ್ನು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇಡೀ ದೇಶದಲ್ಲೆಲ್ಲ ಜಾರಿಗೆ ತರುತ್ತೇವೆ ಎಂದು. ಇ ಟ್ವೆಂಟಿ ಪೆಟ್ರೋಲ್ ಅಂದ್ರೆ ಏನು ಮತ್ತು ಅದರಿಂದ ಆಗುವಂತಹ ಉಪಯೋಗಗಳೇನು ಮತ್ತು ನಮ್ಮ ನಿಮ್ಮ ಕಾರುಗಳಿಗೆ ಅಥವಾ ಬೈಕ್ಗಳಿಗೆ ಆಗುವಂತಹ ನಷ್ಟಗಳು ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿಯೋಣ.
अब सब गाड़ियां किसानों ने तैयार किए हुए इथेनॉल पर चलेगी। साठ परसेंट इथेनॉल, चालीस परसेंट बिजली, उसका अगर एवरेज पकड़ा जाएगा तो पंद्रह रुपए लीटर पेट्रोल का भाव होगा।
ऊपर देश में एक तो भी गाड़ी में तकरार है कि आप नाम बताइए। अभी सीएम ने स्टेटमेंट निकाला है, सबने ऑलरेडी ए आर आई ने निकाला हुआ है। इथेनॉल के कारण कोई गाड़ी में कोई तकलीफ हुई ऐसा एक भी उदाहरण नहीं है।
ಇ ಟ್ವೆಂಟಿ ಪೆಟ್ರೋಲ್ ಅನ್ನೋದು ಪೆಟ್ರೋಲ್ ಮತ್ತು ಎಥನಾಲ್ನ ಒಂದು ಮಿಶ್ರಿತ ಎಣ್ಣೆ. ಇದರಲ್ಲಿ ಎಂಬತ್ತು ಪರ್ಸೆಂಟ್ ಪೆಟ್ರೋಲ್ ಇದ್ರೆ ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಇರುತ್ತೆ. ಈ ಎಥನಾಲ್ ಅನ್ನು ಕಬ್ಬಿನಿಂದ, ಮೆಕ್ಕೆಜೋಳದಿಂದ ಅಥವಾ ಕೆಟ್ಟು ಹೋದಂತಹ ಆಲೂಗಡ್ಡೆಗಳಿಂದ ತಯಾರಿಸಲಾಗುತ್ತೆ. ಸರ್ಕಾರ ಹೇಳುವ ಪ್ರಕಾರ ಇ ಟ್ವೆಂಟಿ ಪೆಟ್ರೋಲ್ ಅನ್ನು ಬಳಸುವುದರಿಂದ ನಾವೇನು ಇವತ್ತು ಪೆಟ್ರೋಲ್ಗಾಗಿ ಬೇರೆ ದೇಶಗಳ ಮೇಲೆ ಡಿಪೆಂಡೆಂಟ್ ಆಗಿದ್ದೇವೆ, ಅದನ್ನು ಕಡಿಮೆ ಮಾಡಬಹುದು. ಜೊತೆಯಲ್ಲಿ ಮೆಕ್ಕೆಜೋಳ ಬೆಳೆಯುವಂತಹ ಮತ್ತು ಕಬ್ಬು ಬರೆ ಬೆಳೆಯುವಂತಹ ರೈತರಿಗೆ ಇದರಿಂದ ಸಹಾಯ ಆಗುತ್ತದೆ ಹಾಗೂ ಪರಿಸರದಲ್ಲಿ ಮಾಲಿನ್ಯವನ್ನು ಕೂಡ ಕಡಿಮೆ ಮಾಡುವುದು ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಇ ಟ್ವೆಂಟಿ ಪೆಟ್ರೋಲ್ನ ಉಪಯೋಗ ಅಂತೇಳಿ ನೋಡ್ಕೊಂತ ಹೋದ್ರೆ, ಇ ಟ್ವೆಂಟಿ ಪೆಟ್ರೋಲ್ನಲ್ಲಿರುವಂತಹ ಎಥನಾಲ್ ಪೆಟ್ರೋಲ್ಗಿಂತ ಹೈಯರ್ ಆಕ್ಟೇನ್ ನಂಬರ್ ಹೊಂದಿರೋದ್ರಿಂದ ಈ ಒಂದು ಇ ಟ್ವೆಂಟಿ ಪೆಟ್ರೋಲ್ ಕಂಪ್ಯಾಟಿಬಲ್ ಇಂಜಿನ್ಗಳನ್ನು ಹೊಂದಿರುವಂತಹ ಬೈಕ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು ಬಹಳ ಸ್ಮೂತ್ಲಿ ಮತ್ತು ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತದೆ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಆದರೆ ಸರ್ಕಾರವೇ ಹೇಳುವಂತೆ ಈ ಒಂದು ಇ ಟ್ವೆಂಟಿ ಪೆಟ್ರೋಲ್ ಅಡ್ಜಸ್ಟೇಬಲ್ ಇಂಜಿನ್ಗಳನ್ನು ಹೊಂದಿರುವಂತಹ ವಾಹನಗಳಲ್ಲಿ ಒಂದರಿಂದ ಮೂರು ಪರ್ಸೆಂಟ್ ಕಡಿಮೆ ಮೈಲೇಜ್ ಅನ್ನ, ಅದೇ ರೀತಿಯಾಗಿ ಈ ಒಂದು ಇ ಟ್ವೆಂಟಿ ಪೆಟ್ರೋಲ್ ಅಡ್ಜಸ್ಟೇಬಲ್ ಇಂಜಿನ್ಗಳನ್ನು ಹೊಂದಿರದ ವಾಹನಗಳಲ್ಲಿ ಮೂರರಿಂದ ಆರು ಪರ್ಸೆಂಟ್ ಕಡಿಮೆ ಮೈಲೇಜ್ ಅನ್ನ ಕಾಣಬಹುದು ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಲೋಕಲ್ ಸರ್ಕಲ್ ಎನ್ನುವ ಒಂದು ಆರ್ಗನೈಸೇಷನ್ ಒಂದು ಸರ್ವೆಯನ್ನ ನಡೆಸ್ತದೆ. ಈ ಒಂದು ಸರ್ವೆಯಲ್ಲಿ ಮೂವತ್ತೇಳು ಸಾವಿರ ಡ್ರೈವರ್ಗಳ ಪೈಕಿ ಇಪ್ಪತ್ತೆಂಟು ಪರ್ಸೆಂಟ್ ಜನರು ಹೇಳ್ತಾರೆ ಈ ಒಂದು ಇ ಟ್ವೆಂಟಿ ಪೆಟ್ರೋಲ್ ಅನ್ನು ಬಳಸುವುದರಿಂದ ಮೈಲೇಜಿನ ಪ್ರಮಾಣವು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಒಂದು ಕಾರಿನ ಡ್ರೈವರ್ ಹೇಳ್ತಾರೆ, ಈ ಒಂದು ಇ ಟ್ವೆಂಟಿ ಪೆಟ್ರೋಲ್ ಅನ್ನು ಬಳಸುವುದು ಆರಂಭಿಸಿದಿಂದಲೂ ನಮ್ಮ ಕಾರಿನ ಒಂದು ಮೈಲೇಜ್ ಹತ್ತು ಕಿಲೋಮೀಟರ್ ಪರ್ ಲೀಟರ್ ಇಂದ ಆರು ಕಿಲೋಮೀಟರ್ ಪರ್ ಲೀಟರ್ಗೆ ಇಳಿದಿದೆ. ಅದೇ ರೀತಿಯಾಗಿ ಪೆಟ್ರೋಲ್ ಪಂಪ್ಗಳಲ್ಲಿ ಕೂಡ ನಮಗೆ ಯಾವುದೇ ಒಂದು ಚಾಯ್ಸ್ ಅನ್ನ ಕೊಡ್ತಾ ಇಲ್ಲ. ನಾವು ಇ ಟ್ವೆಂಟಿ ಪೆಟ್ರೋಲ್ ಅನ್ನು ಹಾಕ್ಸ್ಬೇಕಾ ಅಥವಾ ನಾರ್ಮಲ್ ಪೆಟ್ರೋಲ್ ಅನ್ನು ಹಾಕ್ಸ್ಬೇಕು ಅಂತ ಹೇಳಿ ಆ ಡ್ರೈವರ್ ಹೇಳ್ತಾರೆ. ಈ ಒಂದು ಎಥನಾಲ್ ಬ್ಲೆಂಡೆಡ್ ಪೆಟ್ರೋಲ್ ಜಾರಿ ಆಗಿದ್ದಂತ ಮುನ್ನ ಕೇಂದ್ರ ಸರ್ಕಾರದ ಸಚಿವರಾಗಿರುವಂತಹ ನಿತಿನ್ ಗಡ್ಕರಿ ಅವರು ಈ ಒಂದು ಎಥನಾಲ್ ಬ್ಲೆಂಡೆಡ್ ಪೆಟ್ರೋಲ್ ಜಾರಿ ಆದರೆ ದೇಶದಲ್ಲಿ ಪೆಟ್ರೋಲ್ನ ದರ ಕಡಿಮೆ ಆಗುತ್ತದೆ ಅಂತ ಹೇಳಿ ಹೇಳಿದ್ರು. ಆದರೆ ಇವತ್ತು ಎಥನಾಲ್ ಬ್ಲೆಂಡೆಡ್ ಪೆಟ್ರೋಲ್ ಜಾರಿ ಆದರೂ ಕೂಡ ಪೆಟ್ರೋಲ್ನ ದರ ಒಂದು ಪೈಸೆಯೂ ಕೂಡ ಕಡಿಮೆ ಆಗಿಲ್ಲ. ಬದಲಾಗಿ ನಿತಿನ್ ಗಡ್ಕರಿ ಅವರ ಮಗನ ಕಂಪನಿ ಆಗಿರುವಂತಹ ಸಿ ಐ ಎ ಅನ್ನೋ ಕಂಪನಿಯು ಎಥನಾಲ್ ಅನ್ನು ತಯಾರಿಸುತ್ತದೆ. ಈ ಒಂದು ಕಂಪನಿಯ ವ್ಯಾಲ್ಯೂ ಹೋದ ವರ್ಷ ಹದಿನೇಳು ಕೋಟಿ ರೂಪಾಯಿ ಇತ್ತು, ಈ ವರ್ಷ ಐದು ನೂರ ಹತ್ತು ಕೋಟಿ ರೂಪಾಯಿ ಆಗಿದೆ. ಇದರಲ್ಲಿ ಇದರಿಂದ ಸಾರ್ವಜನಿಕರು ಸರ್ಕಾರದ ಪಾಲಿಸಿಗಳು ಸಾರ್ವಜನಿಕರಿಗಾಗಿಯೋ ಅಥವಾ ತಮ್ಮ ಕುಟುಂಬಕ್ಕಾಗಿಯೋ ಅನ್ನುವಂಥ ಪ್ರಶ್ನೆಗಳನ್ನ ಎತ್ತುತ್ತಾ ಇದ್ದಾರೆ.
ತಮಗಾಗುತ್ತಿರುವಂತಹ ತೊಂದರೆಗಳನ್ನು ಎತ್ತಿಕೊಂಡು ಸಾರ್ವಜನಿಕರು ಸುಪ್ರೀಂ ಕೋರ್ಟ್ನ ಮೊರೆಯೂ ಕೂಡ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಸರ್ಕಾರ, ಸುಪ್ರೀಂ ಕೋರ್ಟ್ ಯಾವ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ಕಾದು ನೋಡೋಣ. ಅಲ್ಲಿವರೆಗೆ ತಮ್ಮೆಲ್ಲರಲ್ಲಿ ವಿದಾಯವನ್ನು ಕೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.